ಆ, ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಫ್ರೆಂಡ್, ಗೃಹಲಕ್ಷ್ಮಿ ಯೋಜನೆ. ಫ್ರೆಂಡ್, ನಿಮಗೆ ಗೃಹಲಕ್ಷ್ಮಿ ಯೋಜನೆ ಅನ್ನೋದು ಮಹಿಳೆಯರಿಗೆ ಸಾಕಷ್ಟು ಗೊಂದಲಗಳು ಶುರುವಾಗ್ತಾ ಇದ್ದಾವೆ. ಈ ಕಡೆ ನಮಗೆ ಹಣ ಬರ್ತಾ ಇದೆ ಇಲ್ವ ಅಂತ ಒಂದು ಭಯ ಶುರುವಾಗಿದೆ. ಇಲ್ಲ ಇತ್ತ B P L card, ration ಕಾರ್ಡ್ಗಳು ರದ್ದಾಯ್ತವೆ ಅಂತ ವಿಷಯ ಬರ್ತಾ ಇದೆ. ಅದ್ರಲ್ಲಿ ನಮ್ದೇನಾರ ಸಿಗಾಕೊಂಡಿದೆಯಾ ಅಂತ ಗೊತ್- ಆ, ಭಯ ಆಯ್ತಾ ಇದೆ. ಇನ್ನೊಂದು ಕಡೆ ಆ, ಗೃಹಲಕ್ಷ್ಮಿ ಸರ್ಕಾರದ ನಿಲ್ಲಿಸ್ಬಿಟ್ರೆ ಅನ್ನೋ ಲೆಕ್ಕಾಚಾರದಲ್ಲಿದ್ದಾರೆ. ಇವಕ್ಕೆಲ್ಲ ನಿಮಗೆ ನಾನು ಉತ್ತರ ಕೊಡ್ತೀನಿ. ನಮ್ಮ ಚಾನಲ್ ಹೊಸ್ದಾಗಿ ವಿಡಿಯೋ ನೋಡೋ ಅಂಥವ್ರು ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸೇವ್ ಮಾಡಿ. ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಅಪ್ಡೇಟ್ ಅಪ್ಡೇಟ್ ನಿಮಗೆ ಕೊಡ್ತಾ ಇರ್ತೀನಿ ಅಂತ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾಗೆ ಒಂದು ಲೈಕ್ ಮಾಡಿ ಅಂತ ಈಗ ಶುರು ಮಾಡೋಣ. ಫ್ರೆಂಡ್, ಮೊದಲಿಗೆ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಮಹಿಳೆಯರಿಗೆ ಯಾಕೆ ಹಣ ಬರ್ತಾ ಇಲ್ಲ? ಫ್ರೆಂಡ್, ಇಲ್ಲಿ ಸಾಕಷ್ಟು ಮಹಿಳೆಯರು ಸರ್ಕಾರನೇ ತಿಳಿಸ್ತಾ ಇದೆ ನಿಮಗೆ, ನಾನೆಲ್ಲ ಸರ್ಚ್ ಮಾಡಿ ನಿಮ್ಮ ಹಣಗಳು ಹಾಕ್ತೀವಿ ಅಂತ ಹೇಳ್ತಾ ಇದೆ ಸರ್ಕಾರ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸಾಕಷ್ಟು ಸರಿ ತಿಳಿಸಿದ್ದಾರೆ. ಈಗ ಟ್ಯಾಕ್ಸ್ ಪೇ ಮಾಡಿರೋರ್ಗೂ ಸಹ, ಮುಂಚೆ ಅರ್ಜಿ ಹಾಕಿದ್ರು ಅಂಥವ್ರಿಗೂ ಸಹ ಇಲ್ಲಿ ಹಣ ಬರ್ತಾ ಇದೆ. ಅಂಥವ್ರು ಜಿ ಎಸ್ ಟಿ ಟ್ಯಾಕ್ಸ್ ಕಟ್ಟೋರ್ಗೂ ಅರ್ಜಿ ಹಾಕಿದ್ರು, ಅವ್ರಿಗೂ ಸಹ ಹಣ ಬರ್ತಾ ಇದೆ. ಅವರೆಲ್ಲ ನಾವೆಲ್ಲ ಚೆಕ್ ಮಾಡಿ ಅಂಥವ್ರಿಗೆಲ್ಲ ನಾವು ಗೃಹಲಕ್ಷ್ಮಿ ಯೋಜನೆಯಿಂದ ಆ, ಹಣ ಎಲ್ಲ ವಜಾ ಮಾಡ್ತೀವಿ. ಅಂದರೆ ಅಂಥವ್ರಿಗೆ ನಾವು ಹಣ ಹಾಕ್ತಾಯಿಲ್ಲ, ಅಂಥವೆಲ್ಲ ನಾವು ಕಟ್ ಮಾಡ್ತಾಯಿದ್ದೀವಿ ಅಂತಲೂ ಸಹ ತಿಳಿಸ್ತಾ ಇದೆ. ಮತ್ತು ಇಲ್ಲಿ A P L card, B P L card ಜಾಸ್ತಿ ಆ, ಶ್ರೀಮಂತರು ಇರೋರನ್ನ ತೆಗ್ದು ಎ ಪಿ ಎಲ್ ಕಾರ್ಡು ಸಹ ಮಾಡ್ತೀವಿ ಅಂತ ಇಲ್ಲಿ ತಿಳಿಸ್ತಾ ಇದೆ. ಮತ್ತು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹಣ ಖಂಡಿತವಾಗಿ ನಾವು ಹಾಕಿ ಹಾಕ್ತೀವಿ ಅಂತ ಇಲ್ಲಿ ಕ್ಲಿಯರಾಗಿ ತಿಳಿಸಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಆಗಿರ್ಬೋದು, ಆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗಿರ್ಬೋದು, ಗ್ಯಾರಂಟಿಗಳು ನೀವು ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ ಅಂತ ತಿಳಿಸಿದ್ದಾರೆ. ಅದೊಂದು ಧೈರ್ಯವಾಗಿ ಇರಬೇಕು. ಗೃಹಲಕ್ಷ್ಮಿ ಹಣ ಬಂದೇ ಬರುತ್ತೆ. ವೆಯ್ಟ್ ಮಾಡಬೇಕು, ತಾಳ್ಮೆ ಇರಬೇಕು ಅಷ್ಟೇ ಇಲ್ಲಿ. ಯಾಕೆಂದರೆ ಕಂಟಿನ್ಯೂಯಸ್ ಆಗಿ ಹತ್ತು ಹಣ ಒಂಬತ್ತು ಕಂತು ಜನ ಕಂಟಿನ್ಯೂ ಆಗಿ ಹಣ ಹಾಕಿದ್ದಾರೆ. ಹತ್ತನೇ ತಿಂಗಳು ಜನ ಕಂಟಿನ್ಯೂ ಹಣ ಹಾಕಿದ್ದಾರೆ. ಸುಮಾರು ಜನಕ್ಕೆ ಒಂದು ಏಳು, ಎಂಟು, ಒಂಬತ್ತು ಕಂತುಗಳು ಸಹ ಬಂದಿಲ್ಲ. ಅವ್ರಿಗೂ ಈಗ ಸರ್ಕಾರದವರು ನಾವು ನಾಲ್ಕು ನಾಲ್ಕು ಸಾವಿರ ಈಗ ಹಾಕೊಂಡ್ ಬರ್ತಾ ಇದ್ದಾರೆ ಅಂತಲೂ ಸಹ ಕಮೆಂಟ್ಗಳು ಬರ್ತಾ ಇದೆ. ಸಾಕಷ್ಟು ಆ, ಜನಕ್ಕೆ ಬಂದಿದೆ ಅಂತಲೂ ಸಹ ತಿಳಿಸ್ತಾರೆ. ಬಟ್ ಇಲ್ಲಿ ಹೈಯೆಸ್ಟ್ ಆಗಿ ಮಹಿಳೆಯರಿಗೆ ಬಂದಿಲ್ಲ ಹಣ. ಅದು ಸರ್ಕಾರಕ್ಕೆ ಆ, ಇದು ನಾವು ಹಾಕ್ತೀವಿ ಅಂತ ಕ್ಲಿಯರಾಗಿ ತಿಳಿಸಿದರೆ ಬರುತ್ತೆ. ಒಂದು ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ. ಗೃಹಲಕ್ಷ್ಮಿ ಹಣ ಕ ಕಮ್ಮಿ ಕಮ್ಮಿ ಮಹಿಳೆಯರಿಗೆ ಖಾತೆಗಳಿಗೆ ಜಮೆ ಆಗ್ತಾ ಇದೆ. ಇಲ್ಲಿ ಜಾಸ್ತಿ ಜಮೆ ಆಗ್ತಾ ಇಲ್ಲ. ಹಾಗಾಗಿ ಈ ಖಂಡಿತವಾಗಿ ಇಲ್ಲಿ ಸರ್ಕಾರನೇ ತಿಳಿಸ್ತಾ ಇದೆ, ನಾವು ಯಾವುದೇ ಕಾರಣಕ್ಕೂ ಹಣ, ಗೃಹಲಕ್ಷ್ಮಿ ಯೋಜನೆ ಅಡಿ ಹಣ ನಾವೆಲ್ಲೂ ನಿಲ್ಲಿಸಲ್ಲ, ಹಂಡ್ರೆಡ್ ಪರ್ಸೆಂಟ್ ನಾವು ಹಣ ಹಾಕ್ತೀವಿ ಅಂತಲೂ ಸಹ ತಿಳಿಸ್ತಾ ಇದೆ. ಇನ್ನೂ ಇದುವರೆಗೂ ಬಂದಿಲ್ಲದಾದರೂ ನೀವು ಬಡವರೇ ಆಗಿದ್ದರೂ ನಿಜವಾಗ್ಲೂ ಮತ್ತೊಮ್ಮೆ ನೀವು ಅರ್ಜಿ ಸಲ್ಲಿಸಬೇಕಾಗುತ್ತೆ. ಆ ಒಂದು ಇಲ್ಲಾಂದರೆ ಬ್ಯಾಂಕ್ ಅಕೌಂಟ್ ಪ್ರಾಬ್ಲಮ್ಗಳು ಇದ್ದರೆ ನೀವು ಸಹ ಹೊಸದಾಗಿ ಅಕೌಂಟು ಓಪನ್ ಮಾಡಿಸ್ಕೊಳ್ಳಿ. ಈಗ ಪೋಸ್ಟ್ ಆಫೀಸು ಅಕೌಂಟು ಓಪನ್ ಮಾಡಿಸೋದೇ ತುಂಬ ಒಳ್ಳೆಯದು. ಅಲ್ಲಿ ಏಕ್ದಮ್ಮ ನೀವು ಬ್ಯಾಂಕು ಹೊಸ್ದಾಗಿ ಅಕೌಂಟ್ ಓಪನ್ ಮಾಡಿದಾಗ ನಿಮ್ಮ ಆಧಾರ್ ಕಾರ್ಡ್ ಸೀಡಿಂಗ್ ಮಾಡಿಸಿದ್ರೆ ನೇರವಾಗಿ ನಿಮ್ಮ ಖಾತೆಗಳಿಗೆ ಹಣ ಬರುವ ಸಾಧ್ಯತೆಗಳು ಇದ್ದಾವೆ, ಬಂದು ಇದ್ದಾವೆ. ಯಾಕೆಂದರೆ ಹೋದ ಟೂ ಮಂತ್ಸ್ ಹಿಂದೆಯೇ ಆಲ್ಮೋಸ್ಟು ಒಂದು ಐ ಆರು ಕಂತಿನ ಹಣ ಬಂದಿರಲಿಲ್ಲ ಅವರಿಗೆ. ಅವರು ಪೋಸ್ಟ್ ಆಫೀಸಲ್ಲಿ ಹೋಗಿ ಅಕೌಂಟ್ ಓಪನ್ ಮಾಡಿಸಿದ್ದಾರೆ, ಆಧಾರ್ ಕಾರ್ಡ್ ಸೀಡಿಂಗ್ ಮಾಡಿಸಿದ್ದಾರೆ. ನೇರವಾಗಿ ಜಮಾ ಅವ್ರಿಗೆ ನಾಲ್ಕು ನಾಲ್ಕು ಸಾವಿರ ನಾಲ್ಕು ನಾಲ್ಕು ಸಾವಿರ ಟೂ ಮಂತ್ಸಲ್ಲಿ ಅವ್ರಿಗೆ ಆರು ಕಂತಿನ ಹಣ ಬಂದಿದೆ. ಅದೇ ಥರ ನಿಮ್ಮದು ತಿಳಿಸ್ತಾ ಇದ್ದೀನಿ, ನಿಮ್ಮದೇನೋ ಬ್ಯಾಂಕ್ಗಳ ಸಮಸ್ಯೆ ಆಗಿದ್ದರೆ, ಅರ್ಜಿ ಎಲ್ಲ ಕರೆಕ್ಟಾಗಿ ಇದ್ದರೆ ನೇರವಾಗಿ ನೀವು ಹೊಸದಾಗಿ ಪೋಸ್ಟ್ ಆಫೀಸಲ್ಲಿ ಇನ್ನೊಂದು ಅಕೌಂಟಲ್ಲಿ ಓಪನ್ ಮಾಡಿಸಿದ್ರೆ ನಿಮ್ಮ ಖಾತೆಗೆ ಅಲ್ಲಿ ಜಮಾ ಆಗಿದೆ. ಒಂದು ಸರಿ ಅರ್ಜಿ ಸಲ್ಲಿಸಿದಾಗ ಅಲ್ಲಿ ತೋರಿಸಿದ್ರೆ ನಿಮ್ಮ ಹಣ ಸೋ ಆಗಿರೋವೆಲ್ಲ ನಿಮಗೆ ತೋರಿಸ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಸದ್ಯದಲ್ಲೇ ಗೃಹಲಕ್ಷ್ಮಿ ಯೋಜನೆ ಹಣ ನಿಮ್ಗೆ ಯಾವುದೇ ಕಾರಣಕ್ಕೂ ನಿಲ್ಲಲ್ಲ, ಸರ್ಕಾರ ಇದು ಹಾಕಿ ಹಾಕುತ್ತೆ, ತಡ ಆಗ್ಬೋದು ಅಷ್ಟೇ ಅಂತಲೇ ಹೇಳ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡ್ಕೊಂಡು. ನಮಸ್ಕಾರ.